ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಭ್ಯಂಗದ ಬಗ್ಗೆ ತಿಳಿದುಕೊಳ್ಳೋಣ. ಏನು ಅಭ್ಯಂಗ ಅಂತಂದರೆ, ಅಭ್ಯಂಗ ಅಂದರೆ ನೋಡಿ, ನನ್ನ ಶರೀರದಂಥ ಸಂಪೂರ್ಣವಾಗಿ ನಾನು ಎಣ್ಣೆಯನ್ನು ಸವರಿದ್ದೀನಿ. ಈ ಎಣ್ಣೆನ ಎಣ್ಣೆ ಮಸಾಜ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಶರೀರದಲ್ಲಿ ನಮ್ಮ ಶರೀರದಲ್ಲಿ ವಾಗ್ಭಟಾಚಾರ್ಯ ಎಷ್ಟು ಅದ್ಭುತವಾಗಿ ಒಂದು ಶ್ಲೋಕ ಹೇಳ್ತಾರೆ ಅಂದರೆ, ಅಭ್ಯಂಗಂ ಆಚಾರ್ಯಂತಂ ಸಜರ ಶ್ರಮವತ ದೃಷ್ಟಿ ಪ್ರಸಾದಿ ಪುಷ್ಟಿ ಆಯು ಸುಷುಪ್ತಿಕರ ದಾಢೀಕೃತ ಅಂತ ಹೇಳ್ತಾರೆ. ಏನು ಇದರ ಅರ್ಥ ಅಂದರೆ, ಯಾವ ವ್ಯಕ್ತಿ ದಿನನಿತ್ಯ ಜೀವನದಲ್ಲಿ ಅಭ್ಯಂಗ ಸ್ನಾನವನ್ನು ಮಾಡ್ತಾನೋ ಆ ವ್ಯಕ್ತಿಗೆ ಯಾವುದೇ ಕಾರಣಕ್ಕೂ ಜ್ವರ ಅಂದರೆ ಮುದಿತನ ಬರೋದಿಲ್ಲ, ಅತಿ ಹೆಚ್ಚು ಆಯಾಸ ಆಗೋದಿಲ್ಲ, ಮತ್ತು ಕಣ್ಣಿನ ದೃಷ್ಟಿ ಚೆನ್ನಾಗಿರುತ್ತೆ, ಚರ್ಮ ಹೊಳಿತಾ ಇರುತ್ತೆ, ಮಗುವಿನ ಥರ ಇರುತ್ತೆ, ಅವನ ಹಲ್ಲು ಅವನ ತುಟಿ ಆಗಿರ್ಬೋದು ಸಂಪೂರ್ಣವಾಗಿ ಅವನು ಯಾವಾಗಲೂ ಬಲಿಷ್ಠತೆಯಿಂದ ಕೂಡಿರ್ತಾನೆ. ಈ ರೀತಿ ಸಂಪೂರ್ಣವಾಗಿ ಆಯಿಲ್ ಮಸಾಜ್ ಎಲ್ಲ ರೀತಿಯಿಂದ ಎಲ್ಲೆಲ್ಲಿ ಜಾಯಿಂಟ್ಸ್ ಇದಾವೆಲ್ಲ ಎಲ್ಲ ರೀತಿಯಿಂದ ಸರ್ಕ್ಯುಲೇಷನ್, ರೌಂಡ್ ಸರ್ಕ್ಯುಲೇಷನ್ ಆಗಿರ್ಬೋದು, ಅನುಲೋಮನ ಗತಿ ಮತ್ತು ಪ್ರತಿಲೋಮನ ಗತಿಯಿಂದ ನಿಮ್ಮ ಹತ್ತಿರದಲ್ಲಿರ್ತಕ್ಕಂಥ ಯಾವುದೇ ಒಂದು ಆಯುರ್ವೇದ ಸೆಂಟರ್ಗೆ ಹೋಗ್ಬಿಟ್ಟು ಭೇಟಿ ಕೊಟ್ಟು ಯಾವ ರೀತಿ ಮಾಡಬೇಕು ಮಾಡಿಕೊಂಡು ಒಂದು ಏಳು ದಿವಸ ಎಂಟು ದಿವಸದ ಒಂದು ಕೋರ್ಸ್ ಮಾಡಿಕೊಂಡು ಸಂಪೂರ್ಣವಾಗಿ ನೀವು ಕೂಡ ಆಯಿಲ್ ಮಸಾಜ್ ಮಾಡಿದಾಗ ಏನಾಗುತ್ತೆ ಅಂತಂದರೆ, ಶರೀರದಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಸಮಸ್ಯೆಗಳು ಆಗೋದಿಲ್ಲ. ಬ್ಲಡ್ ಫ್ಲೋ ಚೆನ್ನಾಗಿ ಆಗ್ತಾ ಇರುತ್ತೆ. ಬ್ಲಡ್ ಫ್ಲೋ ಚೆನ್ನಾಗಿದ್ದರೆ ನಮ್ಮ ಮೆಮೊರಿ ಕೂಡ ಅದ್ಭುತವಾಗಿ ಕೆಲಸ ಮಾಡ್ತಾ ಹೋಗುತ್ತೆ. ಯಾವ ಅಂಗದಲ್ಲಿ ಸರಿಯಾದ ರೀತಿಯಿಂದ ಬ್ಲಡ್ ಫ್ಲೋ ಆಗೋದಿಲ್ವೋ ಆ ಅಂಗದಲ್ಲಿನೇ ಆ ಅಂಗ ಉಂಗ ಅಂಗಭಂಗ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಈ ರೀತಿ ಸಂಪೂರ್ಣವಾಗಿ ನಾನು ಪೂರ್ತಿಯಾಗಿ ಈ ಎಣ್ಣೆನ ಸವರ್ತೀನಿ. ಈ ರೀತಿ ಹಚ್ಚೋದ್ರಿಂದ ಏನಾಗುತ್ತೆ ಅಂತಂದರೆ, ಶರೀರಾದ್ಯಂತ ಒಂದು ಅದ್ಭುತವಾದಂಥ ಪುಷ್ಟಿನ ಶರೀರಕ್ಕೆ ಸಿಗುತ್ತೆ. ಅದರಿಂದ ಯಾವುದೇ ಕಾರಣಕ್ಕಾಗಿ ವಾತದ ಎಂಬತ್ತು ಕಾಯಿಲೆಗಳು ನಿಮಗೆ ಯಾವುದೇ ಕಾರಣಕ್ಕಾಗಿ ಏನೂ ಮಾಡೋದಿಲ್ಲ, ಎಲ್ಲ ಸರಿಯಾದ ರೀತಿಯಿಂದ ಕಡಿಮೆ ಆಗ್ತಾ ಹೋಗ್ತವೆ. ನೀವು ಸದೃಢವಾಗಿರ್ತೀರಾ, ಸ್ವಸ್ಥವಾಗಿರ್ತೀರಾ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.